ಹಾಯ್ ಎಲ್ರಿಗೂ. ಇವತ್ತು ಮಲ್ಲಿಗೆ ದೋಸೆ, ಅವಲಕ್ಕಿ ದೋಸೆ, ಖಾಲಿ ದೋಸೆ, ಸೆಟ್ ದೋಸೆ ಏನು ಬೇಕಾದರೂ ಕರಿಬೋದು. ಅವಲಕ್ಕಿ ದೋಸೆ ಅನ್ನೋಕ್ಕೆ ಅವಲಕ್ಕಿ ಉಪಯೋಗಿಸ್ತಾ ಇದ್ದೀವಿ. ಆ್ಯಂಡ್ ಮಲ್ಲಿಗೆ ದೋಸೆ ಯಾಕಂದರೆ ಬೆಳ್ಳಗಿರುತ್ತೆ, ಅಷ್ಟೇ ಸಾಫ್ಟಾಗಿರುತ್ತೆ, ಹಾಗಾಗಿ ಮಲ್ಲಿಗೆ ದೋಸೆ ಅಂತಲೂ ಹೇಳ್ಬೋದು. ಸೊ ಈ ಸಾಫ್ಟಾಗಿರೋ, ಸ್ಪಾಂಜಿ ಆಗಿರೋ, ಟೇಸ್ಟಿ ಆಗಿರೋ ದೋಸೆ ತುಂಬ ಈಸಿಯಾಗಿ ಮಾಡ್ಬೋದು. ಮೇಯ್ನ್ ಥಿಂಗ್ ಏನಂದರೆ ನಾವಿಲ್ಲಿ ಉದ್ದಿನ ಬೇಳೆನ ಬಳಸ್ತಾ ಇಲ್ಲ. ಬರೀ ಅಕ್ಕಿ, ಅವಲಕ್ಕಿ, ಮೆಂತ್ಯ ಮತ್ತು ಕಾಯಿನ ಸೇರಿಸ್ಬಿಟ್ಟು ನಾವು ಬ್ಯಾಟರ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ 2 ಕಪ್ ಅಕ್ಕಿ, 1 ಟೀ ಸ್ಪೂನಷ್ಟು ಮೆಂತ್ಯ ಮತ್ತು ಅರ್ಧ ಕಪ್ಪಷ್ಟು ಅವಲಕ್ಕಿ. ಬೆಳಗ್ಗೆ 8 ಓ ಕ್ಲಾಕ್ ಹಂಗೆ ನಾನು ಸೋಕ್ ಮಾಡಿದ್ದೀನಿ. ಈವ್ನಿಂಗ್ 4 ಓ ಕ್ಲಾಕ್ ಹಂಗೆ ನಾನು ಇದನ್ನ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ಕೋಬೇಕಾದ್ರೆ ಯಾವ ಕಪ್ಪಲ್ಲಿ ನಾವು ಅಕ್ಕಿ ಅಳತೆ ತೊಗೊಂಡಿರ್ತೀವಿ, 2 ಕಪ್ ಅಕ್ಕಿ, ಹಾಫ್ ಕಪ್ ನಾವು ಅವಲಕ್ಕಿ ಮತ್ತು ಹಾಫ್ ಕಪ್ ತೆಂಗಿನ ತುರಿ. ಸೊ ಇದನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಿಡ್ಬೇಕು. ಅವಲಕ್ಕಿ ಮತ್ತು ಕಾಯಿನ ಒಟ್ಟಿಗೆ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗೆ, ನೀವು ಹೆಂಗೆ ಬೇಕಾದ್ರೂ ಒಟ್ಟಾಗಿ ಸೇರಿಸೂ ಗ್ರೈಂಡ್ ಮಾಡಿಬಿಡ್ಬೋದು, ಬಟ್ ಗಂಧ ಥರ ಗ್ರೈಂಡ್ ಮಾಡಬೇಕು, ಅದು ಇಂಪಾರ್ಟೆಂಟ್. ನೀವು ತುಂಬ ಸಾಫ್ಟಾಗಿ ನುಣ್ಣಗೆ ರುಬ್ಕೊಂಡ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಮಿಶ್ರಣನ ನಾವು ರುಬ್ಕೊಂಡಾದಮೇಲೆ ಈ ಮಿಶ್ರಣನ ಒಂದು 5 ಮಿನಿಟ್ಸ್ ನಾವು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ 1 ಟೀ ಸ್ಪೂನಷ್ಟು ನಾನು ಪಿಂಕ್ ಸಾಲ್ಟ್ ಬಳಸಿದ್ದೀನಿ, ನೀವು ಯಾವುದಾದ್ರೂ ಬಳಸಿ. ಉಪ್ಪನ್ನು ಸೇರಿಸಿ, ಈ ಸಾಲ್ಟನ್ನ ಸೇರಿಸಿ ಆದಮೇಲೆ ಮತ್ತೆ 5 ಮಿನಿಟ್ಸ್ ನೀವು ಚೆನ್ನಾಗಿ ಕೈಯಿಂದ ಕಲಸಿ ಓವರ್ ನೈಟ್ ಇದನ್ನು ಫರ್ಮೆಂಟ್ ಆಗೋಕ್ಕೆ ಬಿಟ್ಬಿಡಬೇಕು. ಬೆಳಗ್ಗೆ ಒಂದು 6 ಓ ಕ್ಲಾಕಿಗೆ ನಾನು ಇದನ್ನ ಓಪನ್ ಮಾಡ್ತಾಯಿದ್ದೀನಿ. ಇದು ಉದ್ದಿನಕಾಳು ನೆನೆಸಿಲ್ದೇ ಇರೋ ಕಾರಣ ಮೇಲೆ ಬರಲ್ಲ, ಬಟ್ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ, ನೊರೆ ನೊರೆಯಾಗಿರುತ್ತೆ ಅಷ್ಟೇ. ನೀರು ಸೇರಿಸೋ ಅಗತ್ಯ ಇಲ್ಲ, ಸಕ್ಕರೆ ಸೇರಿಸೋ ಅಗತ್ಯ ಇಲ್ಲ. ಬೆಳಗ್ಗೆ 6 ಗಂಟೆಗೆ ನಾನು ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಏನು ಒಂದು ಚಿಟಿಕೆ ಸೋಡಾ ಕೂಡ ಸೇರಿಸೋ ಅಗತ್ಯ ಇಲ್ಲ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆ. ಸೊ ಇದು ಖಾಲಿ ದೋಸೆ, ಮಲ್ಲಿಗೆ ದೋಸೆ ರೆಡಿ ಆಯಿತು. ನೀವು ಚಟ್ನಿ, ಪಲ್ಯ, ಆಲೂಗಡ್ಡೆ ಪಲ್ಯ ಆಗಿರ್ಬೋದು, ಕಾಯಿ ಚಟ್ನಿ ಆಗಿರ್ಬೋದು, ಟೊಮೆಟೊ ಚಟ್ನಿ ಆಗಿರ್ಬೋದು, ಅಥವಾ ಟೊಮೆಟೊ ಗೊಜ್ಜಾಗಿರ್ಬೋದು, ಯಾವುದ್ರ ಜೊತೆ ಬೇಕಾದರೂ ಇದನ್ನು ಟೇಸ್ಟ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಆಯಿಲ್ ಹಾಕಲೇಬೇಕಂತ ಏನೂ ರೂಲ್ಸ್ ಇಲ್ಲ, ನೀವು ವಿತೌಟ್ ಆಯಿಲ್ ಕೂಡ ಇದನ್ನ ಕುಕ್ ಮಾಡ್ಬೋದು. ಆ್ಯಂಡ್ ಲಿಡ್ ಕ್ಲೋಸ್ ಮಾಡಬೇಕು ಅಂತ, ಓವರ್ ಕುಕ್ ಮಾಡಬೇಕು, ತುಂಬ ಬೇಯಬೇಕು ಅಂತ ಇದ್ದರೆ ನೀವು ಲಿಡ್ ಕ್ಲೋಸ್ ಮಾಡಿ, ಅದರ್ವೈಸ್ ಅದರ ಅಗತ್ಯನೂ ಇಲ್ಲ. ನಾನು ಲಿಡ್ ಕ್ಲೋಸ್ ಮಾಡಿಲ್ಲ, ಒಂದೊಂದಕ್ಕೆ ಮಾಡಿ ತೋರಿಸಿದ್ದೀನಿ ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಲ್ವಾ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಇದು 6 ಓ ಕ್ಲಾಕಲ್ಲಿ, ಬಟ್ 9 ಓ ಕ್ಲಾಕಲ್ಲಿ ಈಗ ಮಾಡ್ತಾಯಿದ್ದೀನಿ ನೋಡಿ. ಲಿಡ್ ಕ್ಲೋಸ್ ಬೇಕಂದರೆ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಸ್ವಲ್ಪ ಫರ್ಮೆಂಟೇಷನ್ ಆದಂಗೆ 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 ದೋಸೆ ಇನ್ನೂ ಚೆನ್ನಾಗಿ ಬರೋಕ್ಕೆ ಶುರುವಾಗುತ್ತೆ. ಒನ್ ಥಿಂಗ್ ನೆನ್ಪಿಟ್ಕೊಳ್ಳಿ, ಸ್ಪ್ರೆಡ್ ಮಾಡಬಾರ್ದು. ಇದನ್ನು ಸ್ಪ್ರೆಡ್ ಮಾಡಿದ್ರೆ ಖಂಡಿತ ದೋಸೆ ಚೆನ್ನಾಗಿ ಬರೋಲ್ಲ. ಜಸ್ಟ್ ನೀವು ಇದನ್ನು ಹೆಂಚು ಮೇಲೆ ಹಾಕಬೇಕಷ್ಟೆ.
ಇದನ್ನು ಸ್ಪ್ರೆಡ್ ಮಾಡೋಕ್ಕೆ ಹೋಗಬಾರ್ದು. ಸೆಟ್ ದೋಸೆ ಥರ ಇಷ್ಟಿಷ್ಟೇ ಚಿಕ್ಕ ಚಿಕ್ಕದೇ, ಪುಟ್ಟ ಪುಟ್ಟದೆ, ದಪ್ಪ ದಪ್ಪಕ್ಕೆ ಉತ್ತಪ್ಪ ಅಂತ ಏನು ಹೇಳ್ತೀವಿ ಹಾಗೆ ಇರಬೇಕಿದು. ಇದನ್ನ ನೀವು ಸ್ಪ್ರೆಡ್ ಮಾಡಿದ್ರಿ ಅಂದರೆ ಈ ಥರ ಎಲ್ಲ ಹೋಲ್ಸ್ಗಳು ಬರಲ್ಲ. ನೋಡಿ ಹೆಂಗೆ ಬರ್ತಾಯಿದೆ, ಮಲ್ಲಿಗೆ ಅಷ್ಟೇ ಸಾಫ್ಟಾಗಿರುತ್ತೆ. ಇದನ್ನು ಮುಚ್ಚೋದ್ರಿಂದ ನಿಮಗೆ ಬೇಗ ಕುಕ್ ಆಗುತ್ತೆ ಅಂತ ಅಷ್ಟೇ, ಬಟ್ ಮುಚ್ಚದೇ ಇದ್ರೂ ಚೆನ್ನಾಗಿ ಕುಕ್ ಆಗುತ್ತೆ ಇದು. ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳಿ. ಫಸ್ಟು ಹಾಕುವಾಗ ಹೈ ಫ್ಲೇಮೇ ಇರಬೇಕು, ಆಮೇಲೆ ಲೋ ಫ್ಲೇಮಿಗೆ ಬರಬೇಕು. ಯಾಕಂದರೆ ಒಂದೊಂದು ಸಲ ಎಂಥ ಎಕ್ಸ್ಪರ್ಟ್ಸ್ ಆದ್ರೂ ಅಡುಗೆಗಳು ಕೆಟ್ಟೋಗ್ಬಿಡುತ್ತೆ. ಒಂದು ಸ್ಮಾಲ್ ಮಿಸ್ಟೇಕ್ ಕೂಡ ನಮ್ಮ ಅಡುಗೆನ ಕೆಡಿಸ್ಬಿಡ್ಬೋದು. ಸೊ ಹಾಗಾಗಿ ಇಷ್ಟು ಸಣ್ಣ ಸಣ್ಣ ಪಾಯಿಂಟ್ಸ್ನೂ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಅಕ್ಕಿ ನಾನು ಭಾರತ್ ರೈಸ್ ತೊಗೊಂಡಿದ್ದೀನಿ, ನೀವು ಯಾವ್ದು ಬೇಕಾದರೂ ತೊಗೊಳ್ಳಿ. ಸೊ ಇದು ಮೆಷರ್ಮೆಂಟ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. Thanks for watching, take care, bye.